ನೋಡಿ, ರೈತರ ಸಮಸ್ಯೆ ಒಂದಾ ಎರಡ, ಯಾರು ಆಲಿಸ್ತಾ ಇರುವಂಥದ್ದು, ಸರ್ಕಾರ ಏನ್ ಮಾಡ್ತಾ ಇದೆ ಅನ್ನುವಂಥ ಪ್ರಶ್ನೆ. ಯಾಕೆ ಈ ಮಾತು ಕೇಳಿ ಬರ್ತಾ ಇದೆ ಅಂತ ಹೇಳಿದ್ರೆ, ರಸಗೊಬ್ಬರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸುದ್ದಿ ಪ್ರಸಾರ ಮಾಡ್ತಾ ಇದ್ವಿ. ಯಾಕಂತ ಹೇಳಿದ್ರೆ ಕೆಲವೊಂದು ಅಂಗಡಿಗಳ ಮುಂದೆ ಹೋಗಿ ನಿಂತ್ಕೊಂಡಿದ್ದಾರಂತೆ ಗದಗದಲ್ಲಿ ರಸಗೊಬ್ಬರಕ್ಕಾಗಿ ರಾತ್ರಿಯಿಡೀ ರೈತರ ಪರದಾಟ. ಫರ್ಟಿಲೈಸರ್ ಅಂಗಡಿ ಮುಂದೆ ರೈತರ ಜಾಗರಣೆ. ಜಾಗರಣೆ ಮಾಡಿ ರೈತರೇ, ತಾಳ ಮತ್ತು ಮದ್ಲೆಯನ್ನ ಸಚಿವರಿಗೆ ಕೊಡಿ ನೀವು. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಕಂಡು ಬಂದ ದೃಶ್ಯ ಇದು. ಅನ್ನ ಕೊಡೋ ಅನ್ನದಾತ ಅಂಗಳಲ್ಲಿ ಮಲ್ಕೊಂಡಿದ್ದಾರೆ. ಒಂದ್ ಕಡೆ ಜಿಟಿ ಜಿಟಿ ಮಳೆ, ಚಳಿ, ಈ ನಡುವೆಯೂ ಕೂಡ ಟ್ರ್ಯಾಕ್ಟರ್ನಲ್ಲೇ ಮಲಗಿದ್ದಾರೆ ರೈತರು. ಕಾರಣ ಏನು? ಸಮರ್ಪಕ ರಸಗೊಬ್ಬರ ಪೂರೈಸುವಂತೆ ಅಧಿಕಾರಿಗಳಿಗೆ ಒತ್ತಾಯ. ಯಾಕೆ ಮಾಡ್ಲಾಗ್ತಾ ಇಲ್ಲ ಈಗ ಸಮರ್ಪಕವಾದಂತಹ ಈ ಒಂದು ರಸಗೊಬ್ಬರ? ಹಿಂದೆ ನಾವು ನೋಡಿದ್ವಿ. ಈ ಸಂದರ್ಭದಲ್ಲಿ ನಾನು ನೆನಪಿಸ್ಕೊಳ್ಬೇಕಾಗತ್ತೆ ಅನಂತ್ ಕುಮಾರ್ ಅವರನ್ನ. ಅವ್ರು ಇವಾಗ ಇಲ್ಲ, ಆದ್ರೂ ಅವರು ಸಂಸದರಾದಂಥ ಸಂದರ್ಭದಲ್ಲಿ ಏನಾಯ್ತು? ಅವರು ರಸಗೊಬ್ಬರ ಎಲ್ಲೂ ಕೂಡ ಕಡಿಮೆ ಆಗಬಾರ್ದು ಎನ್ನುವಂಥ ನಿಟ್ಟಿನಲ್ಲಿ ಅದಕ್ಕೆ ನೀಮ್ ಕೋಟಿಂಗ್ ಕೂಡ ವ್ಯವಸ್ಥೆ ಮಾಡಿದ್ರು. ಈಗ ಏನಾಗ್ತಿದೆ ಅಂತ ಹೇಳಿದ್ರೆ, ಈ ಪ್ರಶ್ನೆ ಇಲ್ಲಿ ಅಂದ್ರೆ ನೀಮ್ ಕೋಟಿಂಗ್ ವ್ಯವಸ್ಥೆ, ಈಗ ಯೂರಿಯಾವನ್ನ ಪ್ರತಿ ಇದಕ್ಕೂ ಬಳಸ್ತಾ ಇದ್ದಾರೆ, ಅದೆಲ್ಲ ತಪ್ಪು ಮತ್ತೊಂದು ಮಗ್ದೊಂದೆಲ್ಲ ಹಾಕ್ತಾ ಇದ್ದಾರೆ. ಆದ್ರೆ ಬೇಕಲ್ವ ರೈತರಿಗೆ, ಇನ್ನೇನ್ ಮಾಡೋಕ್ಕಾಗತ್ತೆ? 6 ತಿಂಗಳ ಮಳೆ, 3 ತಿಂಗಳ ಬೆಳೆ, ಏನ್ ಮಾಡೋಕ್ಕಾಗತ್ತೆ? ಅವರು ಬಳಸಲೇಬೇಕಾಗತ್ತೆ. ಆದ್ರೆ ರಸಗೊಬ್ಬರ ಕೊರತೆ ಆಗ್ತಿದೆ, ಇದಕ್ಕೆ ಕಾರಣ ಏನಾಗಾದ್ರೆ ಏನಾಗ್ತಿದೆ? ಇಲ್ಲೂ ಭ್ರಷ್ಟಾಚಾರ ಆಗ್ತಾ ಇದೆ. ಯಾಕೆ ಸೊಸೈಟಿಗಳಲ್ಲಿ ಸಿಗ್ತಾ ಇಲ್ಲ? ಗೌರ್ಮೆಂಟ್ ಅಧಿಕಾರಿಗಳ ಸಂಬಂಧಪಟ್ಟಂತ ಒಂದು ಇಲಾಖೆಯಲ್ಲಿ ಸಿಗ್ತಾ ಇಲ್ಲ, ಇದು ಅಂಗಡಿಗಳಲ್ಲಿ. ಪ್ರೈವೇಟಲ್ಲಿ ಸಿಗ್ತಾ ಇದೆ, ಪ್ರೈವೇಟಲ್ಲಿ ಸಿಗ್ತಾ ಇದೆ, ಆದ್ರೆ ಸರ್ಕಾರಿ ಸ್ವಾಮ್ಯದ ಅಂಗಡಿಗಳಲ್ಲಿ ಸಿಗ್ತಾ ಇಲ್ಲ ರಸಗೊಬ್ಬರ. ಇಲ್ಲಿ ಪ್ರಶ್ನೆ ಆಗ್ತಾ ಇರುವಂತ, ಹಾಗಾದ್ರೆ ಪ್ರೈವೇಟ್ನವ್ರು ಯಾರು ಕೊಟ್ರು? ಕೆಲವೊಂದ್ರು ಸಂಬಂಧಪಟ್ಟಂತ ಅಧಿಕಾರಿಗಳು. ಮಾನ್ಯ ಕೃಷಿ ಸಚಿವರೇ ಚಲುವರಾಯಸ್ವಾಮಿ ಅವರೇ, ಮಾತನಾಡಿ ನೀವು ಇದ್ರ ಬಗ್ಗೆ ಮಾತನಾಡಬೇಕಾಗತ್ತೆ. ನೀವೆಲ್ಲ ಹೋದ್ರಿ, ಇದ್ರ ಬಗ್ಗೆ ಮಾತನಾಡಬೇಕಾಗತ್ತೆ. ಚಳಿ ಮಳೆ ಅಲ್ಲಿ ಹೋಗ್ಕೊಂಡು ಹೊಲಕ್ಕೆ ಹೋಗಿ ಅದೇ ಕೆಲಸ ಮಾಡ್ಬೇಕಾ? ಚಳಿ ಮಳೆ ನೀರು ಲೆಕ್ಕಕ್ಕಿಲ್ದೆ ನಿಮ್ಮ ಹತ್ರ ರಸಗೊಬ್ಬರ ತಗೋಬೇಕಂದ್ರೂ ದುಡ್ಡು ಕೊಟ್ಟು ತಗೋಬೇಕು, ಅದಕ್ಕೂ ಅಷ್ಟೇ ಕಷ್ಟ ಪಡ್ಬೇಕಾ? ಹಾಗಾದ್ರೆ ಈ ಹಿಂದೆ ಗೋಲಿಬಾರ್ ಆಯ್ತು, ಇದೇ ರಸಗೊಬ್ಬರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೋಲಿಬಾರ್ ಆಯ್ತು. ಅಷ್ಟೊತ್ತಿ ಎಷ್ಟು ಜನ ಸತ್ತು ಹೋಗಿದ್ರು? ಅವಾಗ ನೀವೇನ್ ಮಾಡಿದ್ರಿ? ಬಿಜೆಪಿ ಸರ್ಕಾರದ ವಿರುದ್ಧ ಇದೇ ಕಾಂಗ್ರೆಸ್ ಸರ್ಕಾರ ವಿರೋಧ ಪಕ್ಷ ಇರುವಂತ ಸಂದರ್ಭದಲ್ಲಿ ನೀವು ವಾಗ್ದಾಳಿ ನಡೆಸಿದ್ರಿ. ಇವಾಗ ಕಾಂಗ್ರೆಸ್ ಸರ್ಕಾರ ಇದೆ, ಯಾಕೆ ರಸಗೊಬ್ಬರ ಕಡಿಮೆ ಆಗ್ತಾ ಇದೆ? ತರಿಸಿ, ಯಾಕೆ ಕೇಂದ್ರ ಸರ್ಕಾರ ಪತ್ರ ಬರೀರಿ, ಮಾತಾಡ್ರಿ, ಹೋಗಿ ನೀವು. ಯಾಕೆ ಮಾಡೋಕ್ಕಾಗಲ್ವಾ? ಬನ್ನಿ, ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟಂತ ರೈತರು ಏನ್ ಹೇಳ್ತಾರೆ ಕೇಳಿಸ್ಕೊಳ್ಳಿ.
ಸಿಗಲ್ಲ ಅಂತೇಳಿ ಪಾಳ್ಯಾಕ ಹಚ್ಬೇಕಂತೇಳಿ ಟ್ಯಾಕ್ಟ್ರಿ ಗಿಕ್ಟ್ರಿ ಎಲ್ಲ ತೊಗೊಂಡ ಬಂದಿರಿ ಒಂದು 10-15 ಮಂದಿ ನಾವು.
ಬೆಳ್ತಂಗ ಇಲ್ಲೇ ಇದ್ರನ?
ಹಾಂ, ಬೆಳ್ತಂಕ ಇಲ್ಲೇ ಇದ್ವಿ ರೀ. ಬೆಳ್ತಂಕ ಇಲ್ಲೇ ಇದ್ದು ಪಾಳೆ ಹಚ್ಚಿ ರಾತ್ರಿ ರಾತ್ರಿ ಮತ್ತೆ ಖಾಲಿ ಮಾಡ್ತಾರೆ ಅಂತೇಳಿ ರಾತ್ರಿನೇ ಬಂದು ಪಾಳೆ ಹಚ್ತೀವಿ ನಾವು.
ಮಲ್ಕೊಂಡ್ರಿ? ಈಗ ಎಷ್ಟು ಕೊಡ್ತಾರೆ ರೀ ಒಬ್ರು?
ಒಬ್ರಿಗೆ 3 ಚೀಲ ಅಂತ ಹೇಳ್ಯಾರ ರೀ.
ಹಾಂ ಹಾಂ.
ಒಬ್ರಿಗೆ 3 ಚೀಲ ಅಂತ ಹೇಳ್ಯಾರ ರೀ. ಕಾಯ್ಕೊಂಡು ನಾವು ಬರ್ತಾರೆ.
ಆಧಾರ್ ಕಾರ್ಡ್.
ಹಾಂ, ಆಧಾರ್ ಕಾರ್ಡ್ ಮ್ಯಾಗ ಒಬ್ರಿಗೆ 3 ಕೊಡ್ತಾರೆ.
ಒಬ್ಬರಿಗೆ 3.
ಒಬ್ರಿಗೆ 3 ಕೊಡ್ತಾರೆ.
ಈಗ ನಿಮ್ಗೆ ಎಷ್ಟು ಬೇಕಾಗುತ್ತೆ ಒಬ್ಬರಿಗೆ?
ನಮಗೊಂದು ಐದು ಒಬ್ಬರಿಗೆ 6 ಚೀಲ 7 ಚೀಲ ಬೇಕಾಗೈತೆ.
ಮತ್ತೊಂದು ಬೇಕಾದ್ರೆ ಮತ್ತೆ ಪಾಳೆ ಹಚ್ಬೇಕು.
ಮತ್ತೆ ಪಾಳೆ ಹಚ್ಬೇಕು, ಮತ್ತೆ ಬೇಕಾದ್ರೆ ಮತ್ತೆ ಪಾಳೆ.
ಯಾವರಿಂದ ಬಂದಿರಿ?
ನಾವು ಚನ್ನಪಟ್ಟಣದಾಗ ಬಂದೀವಿ.
ಎಷ್ಟು ಜನ ಬಂದಿರಿ?
ನಾವು 10-15 ಜನ ಬಂದೀವಿ.
ಯಾವಾಗ ಬಂದಿದ್ರಿ?
ರಾತ್ರಿ 12ಕ್ಕೆ ಬಂದೇವಿ.
ರಾತ್ರಿ ನಡ್ಕೊಂಡು ಇಲ್ಲೇ ಮಲ್ಕೊಂಡ್ರಿ?
ಇಲ್ಲೇ ಮಲ್ಕೊಂಡೇವಿ, ಇಲ್ಲೇ.
ಈಗ ಗೊಬ್ಬರ ಪೀಕಿಗೆ ಬೇಕಾದಂಥ ಟೈಮ್ನಾಗ ಗೊಬ್ಬರ ಯಾವುದೇ ಕಾರಣಕ್ಕೂ ಸಿಗೋಲ್ಲ. ಜನಕ್ಕೆ ಯಾವ ಥರ ಆಗೈತೆ ಅಂದ್ರೆ ಸರ, ಜನ್ಮದ ಕಬರ್ ಇರ್ಲಾರ್ದನ ಸಹಿತ ರಾತ್ರಿ ನಾವು ಗೊಬ್ಬರ ಕಾಯೋಂಥ ಪರಿಸ್ಥಿತಿ ಬಂದೈತಿ. ಇದೇ ಥರ ಆದ್ರೆ ಮುಂದಕ್ಕೆ ಮತ್ತು ಸಮಸ್ಯೆ ಆಕೈತಿ ಅನ್ನೋ ಕಾರಣಕ್ಕೆ ರೈತರು ಗೊಬ್ಬರ ಇಲ್ಲ ಅಂದ್ರೆ ಹೊಲ ಬಿತ್ತನೆ ಮಾಡೋಕ್ಕಾಗಲಿ ಅದಕ್ಕಾಗಲಿ ಈಗ ಭಾಳ ಸಮಸ್ಯೆನೇ ಆಗ್ಬಿಟ್ಟೈತೆ ರೀ. ಇದೇ ಥರ ಮಾಡ್ಕೊತ ಹೋದ್ರೆ ರೈತರ ಜೀವಕ್ಕೆ ಭಾಳ ತೊಂದರೆ ಆಗ್ತವೆ. ಅದ ಕಾರಣಕ್ಕೆ ಏನೈತ್ರಿ, ಸ್ವಲ್ಪ ಗಡ ರೈತರಿಗೆ ಅನುಕೂಲ ಆಗೋಂಥ ವ್ಯವಸ್ಥೆ ಒಳಗೆ ಗೊಬ್ಬರನ ತಲುಪಿಸ್ಬೇಕು.